ನಮಸ್ಕಾರ ಯೂಟ್ಯೂಬ್ ಮಂದಿಗೆ. ಏನಪ್ಪಾ ಅಂದ್ರೆ ನಾ ಹಳ್ಳಿ ಒಳಗಿರುವಂಥ ಯೂಟ್ಯೂಬರ್ಸ್ ಬೆಳೀಲಿ ಅಂಥೇಳಿ ನಾ ಎಷ್ಟೋ ವಿಡಿಯೋಗಳು ಮಾಡತನ. ಅಂಥ ವಿಡಿಯೋಗಳು ನೋಡಿ ಎಷ್ಟೋ ಮಂದಿ ನಮ್ಮನ್ನು ಬೇಯತ್ತಾರ, ಏ ಅವ್ರೇನು ಹೇಳ್ತಾರೋ ಅವ ಹಂಗ ಹಿಂಗ ಅಂತ ಅನ್ನತ್ತಾರ. ನಮಗೂ ಇಲ್ಲ ಅನ್ನೋದಿಲ್ಲ. ಆದ್ರೆ ಹಳ್ಳಿ ಒಳಗಿರುವಂಥ ಯೂಟ್ಯೂಬರ್ಸ್ ಬೆಳೆದಷ್ಟ ನಮಗೆ ಫೈದಾ. ಯಾಕೇಳಿ ಸಿಟಿಯಾಗಿನವ್ರು ಹೆಂಗೆ ರೊಕ್ಕ ಇರ್ತೈತ್ರಿ ಅವ್ರ ಕಡೆ, ಅವ್ರು ಏನಾರ ಒಂದು ಮಾಡಿ ಬಿಸ್ನೆಸ್ ಮಾಡ್ಬೋದು. ಇಲ್ಲಿ ನಾವು ಪಾವಡ ಹಿಡಿ ಪೇಂಟಿಂಗ್ ಹೋಗು, ಗೊತ್ತೈತ್ಲ ನಿಮ್ಗೆ ನಮ್ಮ ಕೆಲಸಗಳು, ಪೇಂಟಿಂಗ, ಪಾವಡ ಹಿಡಿ, ಎಲೆಕ್ಟ್ರಿಷಿಯನ ಇಂತಲ್ಲಿ ಹೋಗು. ಈ ಒಂದು ಮೂರ್ನಾಲ್ಕು ಕೆಲಸ ಬಿಟ್ಟು ಏನಿಲ್ರಿ. ಗೌಂಡಿ ಕೆಲಸ, ಪೇಂಟಿಂಗ್ ಕೆಲಸ, ಒಟ್ಟು ಆಲ್ಮೋಸ್ಟ್ ಇವು ಏನು ಲೋಕಲ್ ಕೆಲಸ ಮಾಡ್ತಾರಲ್ಲ, ಈ ಕೆಲ್ಸಕ್ಕೆ ಹೋಗಿ ಈ ಕೆಲಸ ಮಾಡ್ಬೇಕು ನೋಡಿ ನಾವು. ಅಂದ್ರೆ ಅದಕ್ಕೆ ನೀವು ಒಂದು ಏನಾರ ದಂಧೆಗೆ ಮಾಡ್ಬೇಕಪ್ಪ ಅಂತ ಅನ್ಕೊಂಡಿದ್ದೆ ಅಂದ್ರೆ ಯೂಟ್ಯೂಬ್ದಾಗ ಬಂದು ಒಂದು ಏನಾರ ಚಾನಲ್ ಕ್ರಿಯೇಟ್ ಮಾಡು. ಅದ್ರಿಂದ ಏನಾರ ಒಂದು ಸಾಧಿಸ್ಬೇಕಂತ ಅನ್ಕೊಂಡಿದ್ದೆ ಅಂದ್ರೆ ಆಗತೈತೆ ಪಕ್ಕ. ಈಗ ನಿಂದು ಏನು ನಡೆಯೋದೈತ್ಲ ಅದನ್ನ ಒಂದು ಏನಾರ ಮಾಡಿ ಹಾಕುದಪ್ಪ ನೀ ವಿಡಿಯೋ. ನಿಂಗೆ ಏನು ತೀತೈತಿ ಅದನ್ನ ಬಂದು ಒಂದು ಕಂಟೆಂಟ್ ಮಾಡಿದೆ, ವಿಡಿಯೋ ಮಾಡಿದೆ, ಅದನ್ನ ಅಪ್ಲೋಡ್ ಮಾಡಿಬಿಡ. ಆಮ್ಯಾಗ ಮುಂದಿನ ಮುಂದೆ ಯಾವ ಬೈತಾನು ಯಾವ ಏನೋ ಅಂತಾನು ನಮ್ಮ ವಿಡಿಯೋಗಳನ್ನ ನಗತಾನು ಅಂದ್ರೆ ಕೆಲಸ ಆಗೋದಿಲ್ಲ. ಈಗ ಎಂತೆಂಥವ್ರು ವಿಡಿಯೋ ಮಾಡತ್ತಾರ ಅನ್ನೋದು ನೋಡಿ ಮೊದಲ. ಅದಕ್ಕೆ ಹೇಳೋದು ಹಳ್ಳ್ಯಾಗಿನ ಯೂಟ್ಯೂಬರ್ಸ್ಗಳು ಬೆಳಿಬೇಕು. ಸಿಟಿಯಾಗಿನವ್ರು ಬೆಳೆದು ಬೆಳೆದ ನಮ್ಮನ್ನ ಎಲ್ಲಿಟ್ಟಾರ ನೋಡಿದಿರಿ, ಅವ್ರ ವಿಡಿಯೋಗಳು ನೋಡೋದು ಲೈಕ್ ಕೊಡೋದು ಇಷ್ಟ ಆಗೈತೆ ನಮ್ಮ ಬಾಳೆ. ಹಾಂ, ಅದಕ್ಕೆ ಹೇಳೋದು ಹಳ್ಳಿ ಒಳಗಿನ ಯೂಟ್ಯೂಬರ್ಸ್ ಬೆಳೆದಷ್ಟು ನಮ್ಮಂಥವ್ರಿಗೆ ಫೈದಾ. ಯಾಕೆ ಹೇಳಿ, ನೀವು ಬಡವ್ರು ಇರ್ತಾರೆ, ನಾವು ಬಡವ್ರನ್ನ, ಎಲ್ಲರೂ ಒಟ್ಟ ಹಳ್ಳಿ ಒಳಗೆ ಇರ್ತಾವ್ರು ಆಲ್ಮೋಸ್ಟ್ ಬಡವ್ರನ್ನ ಅಂತ ತಿಳ್ಕೊರಿ. ನಾವು ಬಡವ್ರನ್ನ, ನೀವು ಬಡವ್ರನ್ನ. ನಾನು ಒಂದು ಯಾವುದೋ ಹುಚ್ಚು ಮೊಬೈಲ್ದಾಗ ವಿಡಿಯೋ ಮಾಡ್ತಿರ್ತಾನೆ, ಇದ್ದಂಥ ಮೊಬೈಲ್ದಾಗ ವಿಡಿಯೋ ಮಾಡ. ನನ್ನ ಮೊಬೈಲ್ ಚಲೋ ಇಲ್ಲ ಅದಿಲ್ಲ, ಒಟ್ಟು ನಿನ್ನ ಧ್ವನಿ ಕೇಳಿಸಿರ್ ಸಾಕು ವಿಡಿಯೋ ನೋಡೋಂಗ. ನಿನ್ನ ವಯಸ್ಸು ಇಷ್ಟ ಆಗಿತ್ತು ಪಕ್ಕಾ ನೀ ಬೆಳಿತಿ ಅಂತ ತಿಳ್ಕೊಂಬಿಡ್ಬೇಕು ನೋಡು. ಹೆಂಗೋ ಒಂದು ಹುಚ್ಚರಂಗ ವಿಡಿಯೋ ಮಾಡಲಿ ಚೊ ಮಾಡುವ, ನಾನು ಈಗ ಮಾಡತ್ತಾನ ಹುಚ್ಚರಂಗ ಮಾಡ್ತಾನ ಅಂತ ತಿಳ್ಕೊಂಡು ಮಾಡ್ತಾನ. ಶಾಣೆ ಅದನಂತೇಳಿ ವಿಡಿಯೋ ಮಾಡಕ್ಕೆ ಯಾವತ್ತೂ ಹೋಗ್ಬಾರ್ದು. ಮೂರು ನಂಬರ್ ಹುಚ್ಚು ವಿಡಿಯೋ ಮಾಡತ್ತಾನಂತೇಳಿ ವಿಡಿಯೋ ಮಾಡ್ಬೇಕು ನೋಡಿ. ನೀ ಮಾಡಾವಿದ್ದೆ ಅಂದ್ರೆ ನಾವು ಹುಚ್ಚರಂಗ ವಿಡಿಯೋ ಮಾಡಪ್ಪ ಅಂತ ಮಾಡ್ಬೇಕು. ನಾನು ಎಷ್ಟೋ ಮಂದಿ ತೋರಿಸಿ ಹುಚ್ಚರಂಗ ವಿಡಿಯೋ ಮಾಡತ್ತಾನ ಅಂತ ಯೂಟ್ಯೂಬ್ದಾಗ ಅಪ್ಲೋಡ್ ಮಾಡ್ಬೇಕು ನೋಡು. ಇಲ್ದಿರ ನಾನ ಫುಲ್ ಶಾಣೆ ಅಂತೇಳಿ ವಿಡಿಯೋ ಅಪ್ಲೋಡ್ ಮಾಡೋದು ಹಂಗೆ ಹಂಗೆ ಎಷ್ಟೋ ಮಂದಿ ಅನ್ಕೊಂಡನ ಮಾಡಿರ್ತಾರೆ. ಆದ್ರೆ ನಾವು ಹಂಗೆ ಅನ್ಕೋದಿಲ್ಲ, ನಾವು ಹುಚ್ಚರಂಗೆ ವಿಡಿಯೋ ಮಾಡತ್ತನ ಹಿಂಗೆ ತಿಳ್ಕೊಂಡು ವಿಡಿಯೋ ಅಪ್ಲೋಡ್ ಮಾಡೋದು. ಎಷ್ಟಾದರೂ ಈ ವಿಡಿಯೋ ಅಪ್ಪಿ ತಪ್ಪಿ ಹಳ್ಳಿಯವ್ರನ್ನ ನೋಡಿದ್ರೆ ನೋಡ್ರಿ ಏನು ಮಾಡ್ತೀರಿ ನೀವು. ಏನಾರ ದಂಧೆಗೆ ಮಾಡತ್ತೀರಿ ಬೇಡ, ಆದ್ರೆ ಹಳ್ಳಿ ಒಳಗೆ ಯಾರು ಯೂಟ್ಯೂಬರ್ಸ್ಗಳು ಬೆಳೀತಿರ್ತಾರಲ್ಲ ಅಂಥವ್ರಿಗೆ ಸಪೋರ್ಟ್ ಮಾಡಿರಿ, ಒಟ್ಟು ಮಾಡಿರಿ. ನೀವು ಒಂದು ಕಂಟೆಂಟ್ ಮಾಡ್ಬೇಕಂತ ಅನ್ಕೊಂಡಿರಲು ಮಾಡಿರಿ. ಒಟ್ಟು ನಮ್ದೇನ ಉತ್ತರ ಕರ್ನಾಟಕದೊಳಗಿರುವಂಥ ಆಲ್ಮೋಸ್ಟ್ ಜಾಸ್ತಿ ಹಳ್ಳಿಗಳು ಇರೋದು ನಮ್ಮ ಉತ್ತರ ಕರ್ನಾಟಕದೊಳಗೆ. ಅಲ್ಲೆಲ್ಲ ಏನು ಬಿಡಿ, ಇಲ್ಲಿಂದ್ರ ದುಡ್ಯಾಕೆ ಹೋಗೋದು. ನಾವು ಒಂದೊಂದು ತಿಂಗಳು ಹೋಗಿ ಬಂದೂರಿ, ಆದ್ರೆ ಏನು ನಮಗೂ ಅಲ್ಲಿ ಕೆಲಸ ಆಗಲಿಲ್ಲ. ಅಂತೂ ಇಂತೂ ಬಂದು ಇಲ್ಲೇ ಮಾತು ನಮ್ದು ಏನು ದಂಧೆಗೈತೆ ಅದನ್ನ ಮಾಡತ್ತು. ಅದಕ್ಕೆ ಹೇಳೋದು ಕಂಟೆಂಟ್ ಕ್ರಿಯೇಟರ್ ಆಗ್ರಿ, ಬ್ಲಾಗರ್ ಆಗ್ರಿ, ಒಟ್ಟು ಮ್ಯೂಸಿಕ್ ಚಾನಲ್ದರ ಆಗ್ರಿ, ಏನರ ಒಂದು ಚಾನಲ್ ಮಾಡ್ಕೋರಿ, ಬಾಳೆ ಮಾಡ್ರಿ.
ಯೂಟ್ಯೂಬ್ದಾಗ ಈಗ ಏನಾಗೈತಿ, ಸೋಷಿಯಲ್ ಮೀಡಿಯಾ ಪ್ರತಿಯೊಬ್ಬನ ಕೈಯಾಗ ಮೊಬೈಲ್, ಅದ್ರ ಒಂದೊಂದು ವ್ಯೂಸ್ ಅನ್ನು ಬಂದರು ನೀ ಬೆಳಿತಿ ಯೂಟ್ಯೂಬ್ದಾಗ, ನೀ ಬೆಳಿತಿ, ಗೊತ್ತಾತು? ನೀ ಯೂಟ್ಯೂಬ್ದಾಗ ಹಿಂಗೆ ಒಂದು ವ್ಯೂಸ್ ಬಂದರು ಸಾಕಪ್ಪ, ಮನುಷ್ಯಗೆ ತೃಪ್ತಿ ಆತ ಅನ್ನುವಂಗಿರ್ಬೇಕು ನೋಡು. ನಾ ಹಂಗೆ ಅನ್ಕೊಂಡ ವಿಡಿಯೋ ಮಾಡ್ತೇನೆ ರೀ. ಯಾಕಂದ್ರೆ ನಾ ಎಷ್ಟೋ ವಿಡಿಯೋ ಮಾಡಿ ಹಾಕೀನಿ, ಅವಾಗ ಮೊದಲು ಓಡಾತಿದ್ದು, ಈ ಸದ್ಯ ಎಲ್ಲ ಫ್ಲಾಪ್ ಆಗಿದಾವೆ. ಅದನ್ನು ರೀ ಎಂಕರೇಜ್ ಮಾಡ್ಬೇಕಾದ್ರೆ ಎಷ್ಟು ತಲೆ ಹಾಪಕ್ಕೈತೆ ಅಂದ್ರೆ, ಹಂಗದು ನೀವು ಅದು ಇದ್ರಂದ್ರೆ ತಲೆ ಮಬ್ಬ ಹಿಡ್ದಕ್ಕಿತ್ರಿ. ಅದು ಏನೋ ಅಂತಾರಲ್ಲ, ಭಾಳ ಕೆಟ್ಟ ತಡ್ಕೋಬೇಕ್ರ ಅದಕ್ಕೆ. ಈ ವಿಡಿಯೋ ಏನಾರ ದಯವಿಟ್ಟು ನಿಮ್ಮ ಇಂತೆಲ್ಲಿ ಬಂದ್ರೆ ಸಬ್ಸ್ಕ್ರೈಬ್ ಮಾಡಿರಿ, ಮರ್ಯಾಕೆ ಹೋಗ್ಬೇಡ್ರಿ. ನಾನು ಒಬ್ಬ ಹಳ್ಳಿ ಯೂಟ್ಯೂಬರ, ಬೆಳೆಸ್ರಿ.